ನಮಸ್ತೆ ಎಲ್ಲರಿಗೂ. ನಾನು ಇವತ್ತು ತುಂಬಾ ಪರ್ಫೆಕ್ಟ್ ಆಗಿರುವಂಥ ಕ್ರಿಸ್ಪಿ ಆಗಿರುವಂತಹ ಪುರಿ laddu ಅಥವಾ ಚುರುಮರಿ ಲಡ್ಡನ್ನು ಮಾಡ್ತಾಯಿದ್ದೀನಿ. ಪರ್ಫೆಕ್ಟ್ ಆದ ಅಳತೆಯಲ್ಲಿ ತುಂಬಾ ಕ್ರಿಸ್ಪಿಯಾಗಿರುತ್ತೆ, ತುಂಬ ಬೇಗ ಮಾಡ್ಕೋಬೋದು. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ ಈ ಥರ ಪುರಿ laddu ಮಾಡಿಕೊಟ್ರೆ. ಎಷ್ಟು ಇಷ್ಟಪಟ್ಟು ತಿಂತಾರಂತೆ ನೀವು ಒಂದು ಸಲ ಈ ಥರ ಟ್ರೈ ಮಾಡಿ ನೋಡಿ, ಅಷ್ಟು ಇಷ್ಟಪಟ್ಟು ತಿಂತಾರೆ. ಪರ್ಫೆಕ್ಟ್ ಆದ ಸ್ವೀಟ್ ಇರುತ್ತೆ ಮತ್ತು ಕ್ರಿಸ್ಪಿಯಾಗಿರುತ್ತೆ. ಇವಾಗ ನೋಡಿ, ನಾನು ನಾಲ್ಕು ಬೌಲಷ್ಟು ಚುರುಮರಿನ ತೊಗೊತಾ ಇದ್ದೀನಿ. ಚುರುಮರಿ ಅಥವಾ ಪೂರಿ ಅಂತ ಹೇಳ್ಬೋದು, ಒಂದೊಂದು ಸೈಡು ಪೂರಿ ಅಂತ ಹೇಳ್ತಾರೆ. ಇವಾಗ ನಾನು ನಾಲ್ಕು ಬೌಲಷ್ಟು ತೊಗೊಂಡಿದ್ದೀನಿ. ನೋಡಿ, ನಾವು ಈ ಥರ ಒಂದೊಂದು ಕೆಲವು ಕಡೆ ಇರುತ್ತೆ, ಕೆಲವು ಕಡೆ ಇರಲ್ಲ. ಈ ಥರ ಗಟ್ಟಿ ಚುಮ್ಮರಿ ಅಂತ ನಾವು ಹೇಳ್ತೀವಿ. ಕೆಲವು ಕಡೆ ಈ ಥರ ಚುಮ್ಮರಿ ಸಿಗಲ್ಲ, ಹಳ್ ಚುಮ್ಮರಿ ಅಂತ ಸಿಗುತ್ತೆ. ಇವಾಗ ನೋಡಿ, ನಾನು ಒಂದು ಕಡಾಯಿಗೆ ಇವಾಗ ಚುಮ್ಮರಿ ನಾಲ್ಕು ನಾಲ್ಕು ಬೌಲು ತೊಗೊಂಡಿದ್ದೀನಿ. ಅದೇ ಬೌಲಿಂದ ಒಂದು ಬೌಲಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಇವಾಗ ನೀರನ್ನು ಜಾಸ್ತಿ ಹಾಕಬಾರ್ದು, ಒಂದು ನಾಲ್ಕರಿಂದ ಐದು ಟೀ ಸ್ಪೂನಷ್ಟು ಅಷ್ಟೇ ಹಾಕಬೇಕು, ಜಾಸ್ತಿ ಹಾಕಬಾರ್ದು ನೀರನ್ನು ಮಾತ್ರ. ಚೆನ್ನಾಗಿ ಇದನ್ನು ಕರಗಿಸ್ಕೋಬೇಕು. ಬೆಲ್ಲನ ಕರಗಿಸ್ಕೊಂಡು ಎರಡು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳಿ. ಪಾಕ ಮಾಡೋದಂತೂ ತುಂಬಾ ಈಸಿ ಇದೆ ಮಾಡೋದು. ನೋಡಿ, ಈ ರೀತಿ ಚೆನ್ನಾಗಿ ಬೆಲ್ಲ ಕರಗಿದ ನಂತರ ಒಂದೆರಡು ನಿಮಿಷ ಕುದಿಬೇಕದು ಪಾಕ. ಪಾಕ ಪರ್ಫೆಕ್ಟಾಗಿ ಆಗಿದೆ ಅಂತ ಯಾವ ಥರ ಚೆಕ್ ಮಾಡೋದಂದರೆ ನಿಮಗೆ ಇವಾಗ ತೋರಿಸ್ತೀನಿ, ಆ ಥರ ಚೆಕ್ ಮಾಡ್ಕೊಳ್ಳಿ. ಆಗಿದ್ರೆ ಮಾತ್ರ ಪರ್ಫೆಕ್ಟಾಗಿ ಕ್ರಿಸ್ಪಿಯಾಗಿ ಬರುತ್ತೆ ಪುರಿ laddu. ಚೆನ್ನಾಗಿ ಒಂದೆರಡು ನಿಮಿಷ ಕುದಿಸ್ಕೋಬೇಕು ಇದನ್ನು. ಇವಾಗ ನಾನು ಒಂದು ಬೌಲಲ್ಲಿ ನೀರನ್ನು ತಗೊಂಡು ಒಂದು ಮೂರಿಂದ ನಾಲ್ಕು ಡ್ರಾಪ್ಸಷ್ಟು ಪಾಕನ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಇದ್ದರೆ ಪರ್ಫೆಕ್ಟಾಗಿ ಆಗಿದೆ ಅಂತ ಅರ್ಥ. ಇದು ಸೌಂಡ್ ಬರುತ್ತೆ ಟಕ್ ಅಂತ, ಆವಾಗ ಪರ್ಫೆಕ್ಟಾಗಿ ಬಂದಿದೆ ಅಂತ ಅರ್ಥ ಇದು. ನೋಡಿ, ಈ ರೀತಿ ಗಟ್ಟಿ ಆಗಬೇಕು. ಇವಾಗ ಸ್ಟೋವ್ನ ಆಫ್ ಮಾಡಿಕೊಂಡು ಕೆಳಗೆ ತಗೋಬೇಕು ಕಡಾಯಿನ. ಚೆನ್ನಾಗಿ ಇದು ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಾನು ಕಡಾಯಿನ ಸ್ಟೋನ್ ಆಫ್ ಮಾಡಿಕೊಂಡು ಕಡಾಯಿನ ಕೆಳಗೆ ತೊಗೊತಾ ಇದ್ದೀನಿ ನೋಡಿ. ಇವಾಗ ಇವಾಗ ಟೈಮ್ ವೇಸ್ಟ್ ಮಾಡದೆ ಬೇಗ ಬೇಗ ಪುರಿನ ಇದಕ್ಕೆ ಸೇರಿಸಿ ಲಡ್ಡುನ ರೆಡಿ ಮಾಡ್ಕೋಬೇಕು. ಇವಾಗ ಫ್ಲೇವರ್ಗೋಸ್ಕರ ಏಲಕ್ಕಿ ಪೌಡರ್ನ ಹಾಕ್ತಾಯಿದ್ದೀನಿ. ಇವಾಗ ನೋಡಿ, ಹಾಕಿದ ತಕ್ಷಣ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಚುರುಮರಿ ಮೆತ್ತಗಿದ್ದರೆ ಸ್ವಲ್ಪ ಕಡಾಯಲ್ಲಿ ಸ್ವಲ್ಪ ಬಿಸಿ ಮಾಡಿಕೊಂಡು, ಅಂದರೆ ಕಡಾಯಿ ಬಿಸಿ ಮಾಡಿ ಒಂದು ಹತ್ತು ನಿಮಿಷ ಹಾಗೆ ಬಿಟ್ಟು ಈ ಥರ laddu ನ ರೆಡಿ ಮಾಡ್ಕೊಳ್ಳಿ. ಇಲ್ಲಾಂದರೆ ಮೆತ್ತಗಾಗ್ಬಿಡುತ್ತೆ. ಅಂದರೆ ಮೆತ್ತಗಿದ್ದರೆ ಮಾತ್ರ, ಕ್ರಿಸ್ಪಿಯಾಗಿದ್ದರೆ ಬೇಡ. ಇದು ಕ್ರಿಸ್ಪಿಯಾಗಿದ್ದು ಹಾಗಾಗಿ ನಾನು ಇದನ್ನು ರೋಸ್ಟ್ ಮಾಡೋದನ್ನು ತೋರಿಸಿಲ್ಲ. ಹಾಗಾಗಿ ನೋಡಿ, ಪರ್ಫೆಕ್ಟಾಗಿ ಸ್ವೀಟು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಇದು. ಇದು ಕರೆಕ್ಟಾದ ಅಳತೆ. ಇದೇ ರೀತಿಯೇ ಮಾಡ್ಕೊಳ್ಳಿ. ಈ ಸ್ವಲ್ಪ ಸಪ್ಪನೂ ಅಲ್ಲ, ಸ್ವೀಟನೂ ಅಲ್ಲ, ಪರ್ಫೆಕ್ಟಾಗಿರುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ತಕ್ಷಣ ಉಂಡೆ ಕಟ್ಟೋಕೆ ಸ್ಟಾರ್ಟ್ ಮಾಡಬೇಕು. ನೋಡಿ, ಚೆನ್ನಾಗಿ ಪಾಕ ಮಿಕ್ಸ್ ಆಗಬೇಕು ಎಲ್ಲ ಕಡೆ. ಅಲ್ಲಿ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೇಗ ಕಟ್ಕೋಬೋದು ಇದನ್ನು laddu ನ. ಎರಡು ನಿಮಿಷದಲ್ಲೇ ರೆಡಿ ಆಗುತ್ತೆ ಇದು. ನಾಲ್ಕು ಬೌಲ್ ಚುರ್ಮರಿನ ಎರಡೇ ನಿಮಿಷದಲ್ಲಿ ಉಂಡಿನ ರೆಡಿ ಮಾಡ್ಕೋಬೋದು. ಅಷ್ಟು ಬೇಗ ರೆಡಿ ಆಗುತ್ತೆ. ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಈ ರೀತಿ ನಾವು ಪುರಿ laddu ನ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಇದು ಹಬ್ಬ ಅಂತ ಅಲ್ಲ, ನಮ್ಗೆ ತಿನ್ನಬೇಕು ಅನಿಸಿದಾಗ ಮಾಡ್ಕೋಬೋದು. ತುಂಬಾ ಈಸಿ ಇದೆ ಮಾಡೋದು. ನೋಡಿ, ಸ್ವಲ್ಪ ಬಿಸಿ ಇರುತ್ತೆ, ನೋಡ್ಕೊಂಡು ನೋಡಿಕೊಂಡು ಇದನ್ನು ರೆಡಿ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಆದಷ್ಟು ಈ ಸೈಜಲ್ಲೇ ತಗೊಳ್ಳಿ, ತುಂಬ ಚಿಕ್ಕದೇನು ಬೇಡ, ಈ ಸೈಜಲ್ಲೇ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಮಕ್ಕಳಿಗೂ ಇಷ್ಟ ಆಗುತ್ತೆ. ಬಾಲ್ ಥರ ಇರುತ್ತೆ, ಹಾಗಾಗಿ ಇಷ್ಟಪಟ್ಟು ತಿಂತಾರೆ. ನೋಡಿ, ಅದು ಜಾಸ್ತಿ ವೇಟು ಇರಲ್ಲ, ಹಗುರಾಗಿರುತ್ತೆ, ಹಾಗಾಗಿ ಇಷ್ಟಪಟ್ಟು ತಿಂತಾರೆ. ಬಾಲ್ ಥರ ಇರುತ್ತೆ, ಹಾಗಾಗಿ ಇಷ್ಟಪಟ್ಟು ತಿಂತಾರೆ. ನೋಡಿ, ಎಷ್ಟು ಬೇಗ ಬೇಗ ಮಾಡ್ಕೋಬೋದು ಅಂತ. ನೋಡಿ, ಚೆನ್ನಾಗಿ ಕುಡ್ಕೊಳ್ಳುತ್ತೆ ಪಾಕ, ಅದು ಕ್ರಿಸ್ಪಿಯಾಗಿ ಆಗುತ್ತೆ. ಇದು ಸ್ವಲ್ಪ ಬಿಸಿ ಇದ್ದಾಗ ಮೆತ್ತಗೆ ಅನಿಸ್ಬೋದು, ಆದರೆ ಆರಿದ ಮೇಲೆ ಕ್ರಿಸ್ಪಿಯಾಗಿ ಅನಿಸುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಾಲ್ ಥರ ಆಗಿದೆ ಅಂತ. ತುಂಬಾ ಈಸಿ ಇದು. ಎಲ್ಲ laddu ಕ್ಕಿಂತ ಈ laddu ಮಾಡೋದು ತುಂಬಾ ಈಸಿ. ನೋಡಿ, ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ತುಂಬಾ ಚೆನ್ನಾಗಿರುತ್ತೆ. ನೀವು ಇದೇ ಥರ ಒಮ್ಮೆ ಟ್ರೈ ಮಾಡಿ ನೋಡಿ. ಇದಕ್ಕೆ ಯಾವುದೇ ರೀತಿ ಪುಟಾಣಿ ಪೌಡ್ರ್ ಆಯಿತು ಯಾವುದು ಸೇರಿಸೋ ಹಾಗೆ ಇಲ್ಲ. ಪಾಕದಲ್ಲೇ ಪರ್ಫೆಕ್ಟಾಗಿ ರೆಡಿಯಾಗುತ್ತೆ, ಚೆನ್ನಾಗಿ ಕೊಡ್ಕೊಳ್ಳುತ್ತೆ. ಇದು ಸ್ವೀಟು ಪರ್ಫೆಕ್ಟಾಗಿರುತ್ತೆ. ನಿಮ್ಮ ಬ್ಯುಸಿ ಲೈಫ್ನಲ್ಲೂ ಬಿಡು ಮಾಡಿಕೊಂಡು ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು. ಹೆಚ್ಚಿನ ರೆಸಿಪಿಗಾಗಿ Swayam Saviruchi and vlogs ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ ಮುಂದಿನ ರೆಸಿಪಿ ಒಂದಿಗೆ. Thank you for watching.